ಭಾರತದ ಮೊದಲ ಅತ್ಯಂತ ತ್ವರಿತ ವೇಗದ ರೈಲು ಯೋಜನೆಯಲ್ಲಿ ಪಾಲುದಾರನಾಗಿರುವ ಜಪಾನ್ 2030ರ ಒಳಗೆ ತನ್ನ ಅತ್ಯಾಧುನಿಕ ಬುಲೆಟ್ ರೈಲನ್ನು ಭಾರತದಲ್ಲಿ ಕಾರ್ಯಾರಂಭಿಸಲು ಒಪ್ಪಿಕೊಂಡಿದೆ. ಜಪಾನ್ ಪ್ರಸ್ತುತ ಅಹಮದಾಬಾದ್ ಮುಂಬೈ ರೈಲ್ವೆ ಮಾರ್ಗದಲ್ಲಿ ಅತ್ಯಂತ ವೇಗದ 2 ದೇಶೀಯ ರೈಲುಗಳನ್ನು ಓಡಿಸಲು ಒಪ್ಪಿಕೊಂಡಿದ್ದು, ಅವುಗಳು 2026-27ರಲ್ಲಿ ಸಿದ್ಧಗೊಳ್ಳಲಿದೆ. ಭಾರತವು ಹಿಂದೆ ಶಿಂಕನ್ಸೆನ್ ಇ ಎಂಬ 5 ರೈಲನ್ನು ಪಡೆದುಕೊಳ್ಳುವ ನಿರೀಕ್ಷೆಯನ್ನು ಹೊಂದಿತ್ತು. ಇದರ ಗರಿಷ್ಠ ವೇಗ ಗಂಟೆ 320 ಕಿಲೋಮೀಟರ್. ಆದರೆ ಈಗ ಜಪಾನ್ನಲ್ಲಿ ಪ್ರಯೋಗಾರ್ಥ ಸಂಚಾರದಲ್ಲಿರುವ ಈ ಹೆಸರಿನ ರೈಲು 10 ಗಂಟೆಗೆ ಗರಿಷ್ಠ 400 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಬಲ್ಲದು. ಅಭಿವೃದ್ಧಿ ಹೊಂದಿದ ದೇಶವೊಂದು ತನ್ನ ದೇಶದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ರೈಲನ್ನು ಓಡಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿರುವಾಗ ಏಕಕಾಲದಲ್ಲಿ ವಿದೇಶಿ ನೆಲದಲ್ಲಿಯೂ ಅದರ ಕಾರ್ಯಾರಂಭಕ್ಕೆ ಮುಂದಾಗಿರುವುದು ಇದೇ ಮೊದಲ ಬಾರಿ. ಅಮೆರಿಕ ಮತ್ತು ತೈವಾನ್ಗಳು ಕೂಡ ಈ ತಂತ್ರಜ್ಞಾನದ ಮೇಲೆ ಕಣ್ಣಿಟ್ಟಿವೆ. ಈ ಬುಲೆಟ್ ರೈಲಿಗೆ ವಿಶೇಷ ಹಳಿ ಮಾರ್ಗ ರೂಪುಗೊಳ್ಳಬೇಕಾಗಿದ್ದು, ಅದನ್ನು 2026-27ರ ಒಳಗೆ ಪೂರ್ಣಗೊಳಿಸುವ ಭರವಸೆಯನ್ನ ಭಾರತ ಹೊಂದಿದೆ.